Hi guys, good afternoon. ಇವತ್ತು ಯಾಕೆ ಗುಡ್ ಆಫ್ಟರ್ನೂನ್ ಅಂದರೆ, ಇವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗೀತು, ಸ್ವಲ್ಪ ಆಚೆ ಹೋಗಬೇಕಿತ್ತು. ನೆಲಮಂಗ್ಲಕ್ಕೆ ಹೋಗಿ ಏನು ಗೊತ್ತಾ, ವೆಜ್ ತರಕಾರಿ ಇರಲಿಲ್ಲ. ಬೆಳಗ್ಗೆ ತಿಂಡಿ ಆಯಿತು, ಮತ್ತು ಸಂಜೆ ಏನು ಮಾಡಬೇಕು ಅಂತ ಎಲ್ರಿಗೂ ಟೆನ್ಷನ್ ಅಲ್ವಾ. ಹಾಗೆ ಸಂಜೆ ಸಾರು ಮಾಡಬೇಕಿತ್ತು, ಅದಕ್ಕೆ ಸ್ವಲ್ಪ ತರಕಾರಿ ತರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ನಾನಿಬ್ಬರು. ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದರು ಇವತ್ತು ಬೇಗನೆ, ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನಿವಾಗ. ಮುಂದೆ ಏನು ಮುಂದೆ ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಲಾಗ್ ಕಂಟಿನ್ಯೂ ಆಗುತ್ತೆ. ಏನೇನು ತರಕಾರಿ ತೊಗೊತೀನಿ ಮತ್ತು ಸಂಜೆ ಏನು ಅಡುಗೆ ಮಾಡ್ತೀನಿ ಎಲ್ಲನೂ ಲಾಗಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ ನಿಮ್ಮ ಜೊತೆ. ಪ್ಲೀಸ್ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹೊಸಬರಾದ್ರು ನೋಡ್ತಾ ಇದ್ದರೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. Thank you, thank you guys. ಬನ್ನಿ ಇವಾಗ ಹೋಗೋಣ, ಆಚೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ. ಯಾರು ರೆಡಿಯಾ ಕೂತ್ಕೊಬಿಟ್ಟಿದ್ದಾರೆ ಗಾಡೀಲಿ. ಗೈಸ್ ಹೆಂಗೆ ಗೊತ್ತಾ, ನಾವು ಎಷ್ಟು ಬ್ಯಾಗ್ ತೊಗೊಳ್ಬೇಕು, ಎಷ್ಟು ಮನೆ ಲಾಕ್ ಮಾಡಬೇಕು, ಏನಾದರೂ ಮಾಡ್ತಾರಾ? ಹ್ಞೂ ಇಲ್ಲ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಕೂತ್ಕೊಬಿಡ್ತಾರೆ. ನೋಡಿ ನೋಡಿ ಹೆಂಗೆ ಕೂತಿದ್ದಾರೆ ಅಂತ. ಮಾತಾಡಲ್ಲ, ಗುಮ್ಮನ್ ಥರ ಕೂತ್ಕೊಳ್ತಾರೆ. ನೋಡಿ ಹೆಂಗಿದೆ ವೆದರೆಲ್ಲ. ಬನ್ನಿ ಇವಾಗ ಹೊರಡೋಣ.
ಮಾತಾಡು.
ನೋಡಿ ಹತ್ರಕ್ಕೆ ಬನ್ನಿ.
ಹ್ಞೂ.
ಅಣ್ಣೆ ಸೊಪ್ಪು ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂತ. ನೆಲಮಂಗ್ಲಕ್ಕೆ ಹೋಗೋಣ ಅಂತ ಬಂದ್ವಿ, ಬಟ್ ಅಣ್ಣೆ ಸೊಪ್ಪು ಕಿತ್ಕೊಳ್ಳೋಣ ಅಂತ ಅಣ್ಣೆ ಸೊಪ್ಪು ಕಿತ್ಕೊಂತಾ ಇದೀವಿ ನೋಡಿ. ನೀವು ಕಿತ್ಕೊಳ್ಳಿರಿ ಸ್ವಲ್ಪ,
ನಮಗೆ ಕೇಳೋಕೆ ಬರಲ್ಲಮ್ಮ.
ಸ್ವಲ್ಪ ಟ್ರೈ ಮಾಡಿ. ಅಲ್ಲೋಗೋಣ ಆ ಕಡೆ, ಆ ಕಡೆ ಗೊಜ್ಜು ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಬೆಂಗಳೂರಲ್ಲಿ ಅಣ್ಣೆ ಸೊಪ್ಪು ಸಿಗುತ್ತೆ ಅಂತ ಎಲ್ರಿಗೂ ಹೇಳ್ಬೇಕು. ನೋಡಿ ಗೈಸ್ ಎಷ್ಟು ಚೆನ್ನಾಗಿದಲ್ಲ. ಕಿತ್ಕೊಳ್ಳೋದೇ ಕಷ್ಟ ಗೈಸ್. ಅಣ್ಣೆ ಸೊಪ್ಪೇನೋ ಇದೆ, ಬಟ್ ನೋಡಿ ಹುಡ್ಕಿ ಹುಡ್ಕಿ ಕಿತ್ಕೊಬೇಕು. ಇನ್ನೊಂದೇನು ಗೊತ್ತಾ, ನನ್ನ ಹತ್ರ ಕವರೇ ತಂದಿಲ್ಲ. ನೆಲಮಂಗ್ಲಕ್ಕೆ ಹೋಗೋಣ ಅಂತ ಬಂದಿದ್ವಿ, ಬಟ್ ಹಿಂಗೆ ಹೋಗ್ತಾ ಇದ್ದ ರೋಡ್ ಚೆನ್ನಾಗಿ ಕಾಣಿಸ್ತವಲ್ಲ ಅಂತ ಬಂದ್ವಿ. ಕವರ್ ತಂದಿಲ್ಲ, ಹೆಂಗ್ ಹಾಕೊಳ್ಳೋದು ಅಂತ ಗೊತ್ತಿಲ್ಲ.
ಏನು ಹೇಳು? ನುಂಗಿದ್ನಲ್ಲಮ್ಮ ನಿನ್ನೆ.
ಒಬ್ಬೊಬ್ರು ಅಂತಾರೆ, ಒಬ್ಬೊಬ್ರು ಅತ್ತೆ ಅಂತಾರೆ. ನನ್ನ ತೋರ್ಸ ಅವ್ರು ಹಿಂಗ್ ತೋರ್ಸಿ ಈಗ ನನ್ನ. ಬನ್ನಿ ಬನ್ನಿ ಬನ್ನಿ, ಹಂಗೆ ಕಟ್ ಮಾಡಿ ಸಾಕು. ಹೆಂಗ್ ಬಂದಿರುತ್ತೆ ನೋಡ್ತೀನಿ.
ಹಾಯ್ ಗಾಯ್ಸ್, ನೋಡಿ ಇದು ನಮ್ಮ ಮನೆಯವ್ರ ಫ್ರೆಂಡ್ದು ತೋ ಹೊಲ. ಅವರು ಫೋನ್ ಮಾಡಿದ್ರಂತೆ ನಮ್ಮ ಮನೆಯವ್ರಿಗೆ ನಿನ್ನೆನೆ, ಅಣೆ ಸೊಪ್ಪಿದೆ ಬೇಕಿದ್ರೆ ಬಂದು ಕಿತ್ಕೊಂಡೋಗಿ ಅಂತ. ಹಾಗಾಗಿ ನಾನು ನಮ್ಮ ಮನೆಯವರು ಬಂದ್ವಿ ಅಣೆ ಸೊಪ್ಪು ಕಿತ್ಕೊಳ್ಳೋಣ ಅಂತ. ತುಂಬ ಬಿಸಿಲಿದೆ ಫ್ರೆಂಡ್ಸ್, ನೋಡಿ ಹೆಂಗಿದೆ ಅಂತ ನೋಡಿ, ಎಷ್ಟು ಬಿಸಿಲಿದೆ ಗೊತ್ತಾ ಅಪ್ಪ, ನನ್ನ ಕೈಲಂತೂ ಕಿತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅದಕ್ಕೆ ನೋಡಿ ಸ್ವಲ್ಪ ಸ್ವಲ್ಪನೇ ಕಿತ್ಕೊತಾ ಇದ್ದೀವಿ ಇವಾಗ, ಎಷ್ಟು ಬೇಕಷ್ಟು ನೋಡೋಣ. ಆದರೆ ನಾಳೆ ಬೆಳಗ್ಗೆನೇ ಬರೋಣ ಅಂದ್ಕೊಂಡಿದ್ದೀವಿ. ಹಾಗಾಗಿ ನೋಡಿ ಗೈಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಣ್ಣೆ ಸೊಪ್ಪು, ಬಟ್ ಕಿತ್ಕೊಳ್ಳೋಕ್ಕಾಗ್ತಾಯಿಲ್ಲ, ತುಂಬಾ ಬಿಸಿಲಿದೆ. ಬನ್ನಿ ನಿಮಗೂ ತೋರಿಸ್ತೀನಿ ಅಲ್ಲಿದೆ ಅಂತ ಇದೆ. ಬಟ್ ಏನು ಗೊತ್ತಾ, ಇದು ರಾಗಿ ಪೈರಲ್ವಾ, ಹಂಗಾಗಿ ರಾಗಿಗೆ ಮತ್ತು ಅಣ್ಣೆ ಸೊಪ್ಪು ಎರಡು ಒಂದೇ ಥರ ಇರುತ್ತಲ್ವಾ, ಹಾಗಾಗಿ ಕಾಣಿಸ್ತಾ ಇಲ್ಲ ಸರಿಯಾಗಿ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಬನ್ನಿ ಬನ್ನಿ, ಹಾಗೆ ಅಣ್ಣೆ ಸೊಪ್ಪು ತೋರಿಸ್ತೀನಿ. ಆಮೇಲೆ ಇರಿ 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 ಒಂದು ನಿಮಿಷ. ನೋಡಿ ಎಷ್ಟೊತ್ತು ಬಂದೆ, ಒಂದು ಕಾಣಿಸ್ತಿಲ್ಲ. ಅವಾಗಿಂದ ಸುಮಾರು ತ ಹಾರ್ವೆಸ್ಟ್ ಮಾಡಿದ್ದೀನಿ ನಾನು, ಬಟ್ ಈಗ ಕಾಣಿಸ್ತಾ ಇಲ್ಲ. ಹಾಂ ಇಲ್ಲಿದೆ, ಬನ್ನಿ. ಓಕೆನಾ, ನೋಡಿ ಕಾಣಿಸ್ತಾ ಇದೆಯಾ ಗಾಯ್ಸ್? ಇಲ್ಲಿದೆ ನೋಡಿ, ಕಾಣಿಸ್ತಾ ಇಲ್ಲಿ. ಸರಿ, ನಾವು ಆ್ಯಕ್ಚುಲಿ ನೆಲಮಂಗ್ಲಕ್ಕೆ ಹೋಗ್ಬೇಕು ಅಂದ್ಕೊಂಡು ಬಂದಿದ್ದು, ಬಟ್ಟು ಹಣೆ ಸೊಪ್ಪು ಅಂದ ತಕ್ಷಣ ಇಷ್ಟ ಆಯಿತು, ಹಾಗಾಗಿ ಹೊಲಕ್ಕೆ ಬಂದ್ವಿ. ಈಗ ಸ್ವಲ್ಪ ಹಣೆ ಸೊಪ್ಪು ತೊಗೊಂಡಿದ್ದೀನಿ, ಈಗ ತರಕಾರಿ ತೊಗೊಂಡು ಮನೆಗೆ ಹೋಗೋಣ. ಬಾಯ್, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, thank you. ನೋಡಿ ನಮ್ಮ ಮನೆಯವರು ಅಣ್ಣೆ ಸೊಪ್ಪು ಒಂದು ಎರಡು ಬುಡ ಕಿತ್ಕೊಳ್ರಿ ಅಂದರೆ ಅವ್ರ ಪಾಡ್ಗವ್ರು ಹೆಂಗೆ ಹೋಗ್ತಾರೆ ನೋಡಿ, ಒಂದೇ ಒಂದನ್ನು ಕಿತ್ಕೊಳಲ್ಲ ಫ್ರೆಂಡ್ಸ್ ಅವರು. ಏ ಹೋಗಿ ನನ್ನ ಕೈಲಿ ಆಗಲ್ಲ, ನಂಗೆ ಗೊತ್ತಾಗಲ್ಲ ಅಂತಾರೆ. ಅಣ್ಣೆ ಸೊಪ್ಪು ಗೊತ್ತಾಗಲ್ವ ನೀವೇ ಹೇಳಿ. ಹಲೋ ರೀ, ನೋಡಿ ಬಾ ಬಾ ಅಂತಾರೆ, ಒಂದು ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್. ಎಷ್ಟು ಇದೆ ಗೊತ್ತಾ ಅಣ್ಣೆ ಸೊಪ್ಪು, ಬಟ್ ನಂಗೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ನೋಡಿ ಇಲ್ಲೊಂದು ಇದೆ. ಆಮೇಲೆ ನೋಡಿ ವಿಡಿಯೋ ಮಾಡಿ ಅಂದ್ರೂ ಮಾಡಲ್ಲ ಫ್ರೆಂಡ್ಸ್. ನಾನೇ ವಿಡಿಯೋ ಮಾಡಿಕೊಂಡು ಕಿತ್ ಅಣ್ಣೆ ಸೊಪ್ಪು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಅಮ್ಮ ಎಷ್ಟು ಕಿತ್ಕೊಂಡ್ರಿ? ಸಿಕ್ಲಿಲ್ವಾ? ಸಿಕ್ಕಿಲ್ವಂತೆ ಗೈಸ್. ನೋಡಿ ಗೈಸ್, ನೋಡಿ ಇದೆ ಅಲ್ಲಲ್ಲೇ, ಬಟ್ಟು ಹುಡುಕ್ಬೇಕು. ಯಾಕೆ ಗೊತ್ತಾ, ಇದು ರಾಗಿ ಹೊಲ ಅಲ್ವಾ ನೋಡಿ, ಹಾಗಾಗಿ ಸರಿಗೆ ಸಿ ಕಾಣಲ್ಲ ರಾಗಿ ಹೊಲದಲ್ಲಿ ಅಣೆ ಸೊಪ್ಪು. ಯಾರ್ಯಾರಿಗೆ ಅಣ್ಣೆ ಸೊಪ್ಪು ಇಷ್ಟ ಕಮೆಂಟ್ ಮಾಡಿ. ನೋಡಿ ನಮ್ಮ ಬೆಂಗಳೂರಲ್ಲಿ ಅಣ್ಣೆ ಸೊಪ್ಪು ಸಿಗುತ್ತೆ ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ ನನಗಂತೂ. ಹೊಲಗಳು ಇರ್ತಾವಲ್ವಾ, ಸುಮಾರು ಜನ ಕೆಲವರು ಲೇ ಸೈಟ್ಗಳೆಲ್ಲ ಮಾಡಿಲ್ಲ, ಹಾಗಾಗಿ ಇನ್ನೂ ಕೆಲವರು ಹೊಲ ಉಳಿಸ್ಕೊಂಡಿರೋದ್ರಿಂದ ನೋಡಿ ಅಣ್ಣೆ ಸೊಪ್ಪು ಸಿಗುತ್ತೆ ನಮ್ಮ ಕಡೆನೂ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಸುಸ್ತಾಯಿತು ಫ್ರೆಂಡ್ಸ್, ಆಗ್ತಾಯಿಲ್ಲ ಕಿತ್ಕೊಳ್ಳೋಕ್ಕೆ. ನೋಡಿ ಇದೆ, ಆದರೆ ಜೊತೆಲಿ ಒಬ್ರು ಯಾರಾದರೂ ಇದ್ದರೆ ಮಾತಾಡ್ಕೊಂಡು ಕಿತ್ಕೊಬೋದು. ನಮ್ಮ ಮನೆಯವ್ರು ನೋಡಿದ್ರೆ ಒಂದೂ ಕಿತ್ಕೊಡಲ್ಲ ಫ್ರೆಂಡ್ಸ್. ಅಲ್ಲಿ ನಿಂತ್ಕೊಂಡಿದ್ದಾರೆ ಹೋಗಿ ಅಲ್ಲೇ ಬಾ ಬಾ ಬೇಗ ಅಂತ. ನಾನು ಹೆಂಗೂ ಬಂದಿದ್ದೀನಲ್ಲ, ಸ್ವಲ್ಪನಾದರೂ ಹಾರ್ವೆಸ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ ಮಾತಾಡ್ಕೊಂಡು.
ಓಕೆನಾ? ಸರಿ ಫ್ರೆಂಡ್ಸ್, ಓಕೆ, ಈಗ ಹೊರಡ್ತೀವಿ ನಾವು ಮನೆಗೆ. ಸಾರಿ, ಮನೆಗೆ ಅಂತೀನಿ, ನೆಲಮಂಗ್ಲಕ್ಕೆ ಹೋಗಬೇಕು. ತರಕಾರಿ ತೊಗೊಳ್ಬೇಕು, ವೆಜಿಟೇಬಲ್ ಏನು ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ತೊಗೊಂಡು ನಂತರ ಮನೆಗೆ ಹೋಗ್ತೀವಿ. ತುಂಬ ಬಿಸಿಲಿದೆ, ವಿಡಿಯೋ ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ, ಬೇಜಾರು ಮಾಡ್ಕೊಂಡೆ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ನೋಡಿ. ಸರಿ ಗಾಯ್ಸ್, ಬಾಯ್, ಸಿಗ್ತೀನಿ ಮತ್ತೆ. ರೇ ಹಾಯ್ ಮಾಡಿ, ಹಾಯ್ ಮಾಡಿ ಅಂದರೆ ತಿರುಗಿ
ನೋಡಿ, ಅಣ್ಣೆ ಸೊಪ್ಪು ತೊಗೊಂಡು ಬಂದಿದ್ನಲ್ಲ, ಅಣ್ಣೆ ಸೊಪ್ಪು ಹಾರ್ವೆಸ್ಟ್ ಕಿತ್ಕೊಂಡ್ಬಂದಿದ್ನಲ್ಲ, ಅದನ್ನು ಮತ್ತೆ ತೊಗರಿಕಾಯಿ ತೊಗೊಂಡು ಬಂದಿದ್ದೆ ನೆಲಮಂಗ್ಲದಿಂದ. ಹೇಳಿದ್ನಲ್ಲ ನೆಲಮಂಗ್ಲಕ್ಕೆ ಹೋಗಬೇಕು ಅಂತ. ಬಟ್ ಇನ್ನೂ ಏನೇನು ತರಕಾರಿ ತೊಗೊಂಡೆ ಅದೆಲ್ಲ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಇವಾಗ ಅಣ್ಣೆ ಸೊಪ್ಪು ತಂದಿದ್ನಲ್ಲ, ಅದಕ್ಕೋಸ್ಕರ ತೊಗರಿಕಾಯಿ ಮತ್ತು ಅಣ್ಣೆ ಸೊಪ್ಪು ಹಾಕಿ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಬಸ್ಸಾರು. ಹಾಗಾಗಿ ನೋಡಿ ಬಸ್ಸಾರು ಮಾಡಿದೆ, ಬಟ್ ಅದೆಲ್ಲ ಶೇರ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಯಾವಾಗಲೂ ಬಸ್ಸಾರು ಶೇರ್ ಮಾಡ್ಕೊಂಡಿದ್ದೀನಿ ನಾನು, ಎಲ್ರಿಗೂ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಏನು ಸೇ ಶೇರ್ ಮಾಡ್ಕೊಂಡಿಲ್ಲ. ನೋಡಿ ಬಿಸಿ ಬಿಸಿ ಮುದ್ದೆ, ಸಾಂಬಾರು, ತುಪ್ಪ ಮತ್ತು ಕಾಳು ಒಗ್ಗರಣೆ ಮಾಡಿದ್ದೆ, ಅವರೆಕಾಳು, ಸಾರಿ ತೊಗರಿಕಾಯಿ, ತೊಗರಿಕಾಳು ಮತ್ತು ಸೊಪ್ಪು, ಅಣ್ಣೆ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೀನಿ. ನಿಜವಾಗ್ಲೂ ತುಂಬಾ ಟೇಸ್ಟಾಗಿತ್ತು ಸಾಂಬಾರು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ಲೀಸ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನಾ ಮುಂದಿನ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. Thank you for watching.